ಮಹಾಲಕ್ಷ್ಮಿಯಮ್ಮನ ಈ ಪುಣ್ಯ ಸನ್ನಿಧಾನದಲ್ಲಿ ನಾವೆಲ್ಲ ಶ್ರದ್ಧಾಭಕ್ತಿಯಿಂದ ಈ ಪ್ರಸನ್ನ ಕಾಲದಲ್ಲಿ ಮಾಡುವಂತಹ ಪ್ರಾರ್ಥನೆ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಜಗದಂಬಿಕೆಯಾದಂಥ ಆ ಮಹಾತಾಯಿಯ ಸೇವೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಿಕೊಂಡು ಈ ಪುಣ್ಯ ಕಾರ್ಯದ ನಾವೆಲ್ಲ ಆ ಅಮ್ಮನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸುವಂಥದ್ದು. ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ದೈವಾನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಮಾಡುವಂಥ ವೃತ್ತಿ ಕ್ಷೇತ್ರದಲ್ಲಿ, ವ್ಯವಹಾರ ಕ್ಷೇತ್ರದಲ್ಲಿ ದೇವತಾನುಗ್ರಹ ಸಿದ್ಧಿಯಾಗಬೇಕು, ಯಶಸ್ಸನ್ನ ಸತ್ಕೀರ್ತಿಯನ್ನ ಪಡೆಯಬೇಕು ಹೇಳುವಂತಹ ಸಂಕಲ್ಪದೊಂದಿಗೆ ವಿಶೇಷವಾಗಿ ಮಹಾಗಣಪತಿ ದೇವರ ಹವನವನ್ನು, ಅದೇ ರೀತಿಯಾಗಿ ಆ ಮಹಾಲಕ್ಷ್ಮಿಯ ಸೇವೆಯನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಶ್ರದ್ಧಾಭಕ್ತಿಯಿಂದ ಅಮ್ಮನಿಗೆ ಸಮರ್ಪಣೆ ಮಾಡಿದ್ದೇವೆ. ಮಾಡಿದಂತಹ ಸೇವೆಯಲ್ಲಿ ನಮ್ಮಿಂದ ಏನಾದರೂ ನ್ಯೂನಾತಿರಿಕ್ತಗಳು ಬಂದಿದ್ರೆ ಅದನ್ನೆಲ್ಲ ಮಹಾತಾಯಿ ಮನ್ನಿಸಿ ಸೇವೆಯನ್ನ ಪರಿಪೂರ್ಣವಾಗಿ ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಸಂತುಷ್ಟಳಾಗಿ ನಿಮಗೆ ದಂಪತಿಗಳಿಗೂ ಮಗುವಿಗೂ ಸಂಸಾರಕ್ಕೂ ಹಾಗೆ ಎಲ್ಲ ನಿಮ್ಮ ಬಂಧು ಮಿತ್ರರಿಗೂ ಹಾಗೆ ನಿಮ್ಮಲ್ಲಿ ವಿದ್ಯೆಯನ್ನು ಕಲಿಯುವಂಥ ವಿದ್ಯಾರ್ಥಿಗಳಿಗೂ ಅವರ ಹೆತ್ತವರಿಗೂ ಬರುವಂಥ ಯಾವುದೇ ವಿಧವಾದಂಥ ದುಷ್ಟಾರಿಷ್ಟಗಳಿದ್ರು, ಗ್ರಹಚಾರ ಕಷ್ಟಗಳಿದ್ರು, ಮೃತ್ಯು ಕಂಟಕಾದಿ ದೋಷಗಳಿದ್ರೆ ಎಲ್ಲ ತಾಯಿ ನಿವಾರಣೆ ಮಾಡಿಕೊಟ್ಟು ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯವನ್ನು, ಆರೋಗ್ಯಪೂರ್ಣ ದೀರ್ಘಾಯುಷ್ಯವನ್ನು ಅನುಗ್ರಹಿಸಿ ಎಲ್ಲರ ಮನೆಗಳಲ್ಲಿಯೂ ಶಾಂತಿಯನ್ನು, ನೆಮ್ಮದಿಯನ್ನು, ಸಮೃದ್ಧಿಯನ್ನು ದೇವರು ಅನುಗ್ರಹಿಸಿ ನೀವೆಲ್ಲ ಮಾಡುವಂಥ ವೃತ್ತಿ ಕ್ಷೇತ್ರಗಳು, ವ್ಯವಹಾರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ, ಸಾಂಪತ್ತಿಕವಾದಂಥ ಎಲ್ಲ ಅನುಕೂಲತೆ, ಮಾನಸಿಕವಾದಂಥ ನೆಮ್ಮದಿಯನ್ನು ಕರುಣಿಸುವುದರೊಂದಿಗೆ ಯದ್ಯದಾಶಾಮ್ಯಹಂ ನಿತ್ಯಂ ತತ್ತತ್ಸರ್ವಂ ಪ್ರಯಚ್ಛಮಿ. ಏನೆಲ್ಲ ನಿಮ್ಮ ಮನಸ್ಸಿನ ಪ್ರಾರ್ಥನೆಗಳುಂಟೋ ಅದನ್ನೆಲ್ಲ ತಾಯಿ ಸತ್ಯವಾಗಿ ನೆರವೇರಿಸಿ ಆ ತಾಯಿಯ ಪರಿಪೂರ್ಣವಾದಂಥ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಭಕ್ತಿಪ್ರಿಯ, ಭಕ್ತಿಗಮ್ಯ, ಭಕ್ತಿವಶ್ಯ, ಭಯಾಪಹಳಾದಂಥ ಮಹಾತಾಯಿ ಅನನ್ಯವಾದಂಥ ಭಕ್ತಿ ಜ್ಞಾನವನ್ನು ಅನುಗ್ರಹಿಸಿ ನಮ್ಮ ಔನ್ನತ್ಯಕ್ಕೆ ಪ್ರತಿಬಂಧವಾಗಿರ್ತಕ್ಕಂಥ ನಮ್ಮಲ್ಲೇ ಇರತಕ್ಕಂಥ ಯಾವುದಾದ್ರೂ ದೋಷ ದುರಿತಗಳಿದ್ರು ದುಷ್ಟ ದೂರ, ದುರಾಚಾರ ಶಮನಿ, ದೋಷವರ್ಜಿತಳಾದಂಥ ಮಹಾತಾಯಿ ಎಲ್ಲ ದೋಷ ದುರಿತಗಳನ್ನು ನಿವಾರಣೆ ಮಾಡಿಕೊಟ್ಟು ನಿಮಗೆಲ್ಲರಿಗೂ ಕೂಡ ಸರ್ವಾಪಚ್ಛಾಂತಿ ಪೂರ್ವಕ ದೀರ್ಘಾಯು ವಿಪುಲ ಪುತ್ರ ಪೌತ್ರಾದಿ ಅನವಚ್ಛಂನ ಸ್ಥಿರಲಕ್ಷ್ಮಿ ಕೀರ್ತಿಲಾಭ ಶತ್ರು ಪರಾಜಯ ಹೇಳುವಂಥ ಎಲ್ಲ ಅಭೀಷ್ಟಗಳನ್ನು ಅನುಗ್ರಹ ಮಾಡಿಕೊಡಬೇಕು. ನೀವು ಮಾಡುವಂಥ ವೃತ್ತಿ ಕ್ಷೇತ್ರದಲ್ಲಿ ಏನು ತಟಸ್ಥ ಇದ್ರೆ ಎಲ್ಲ ಪರಿಹಾರ ಮಾಡಿ ವಿಶೇಷವಾದಂಥ ಅಭಿವೃದ್ಧಿಯನ್ನು, ಜನಾಕರ್ಷಣೆಯನ್ನು, ಧನಾಕರ್ಷಣೆಯನ್ನು ದೇವರು ಅನುಗ್ರಹಿಸಿ ಒಳ್ಳೆ ರೀತಿಯಲ್ಲಿ ಮುನ್ನಡೆಯುವಂಥ ಎಲ್ಲ ಸೌಭಾಗ್ಯವನ್ನು ಕರುಣಿಸಿಕೊಡಬೇಕು. ಹಾಗೆ ನೀವು ಮಾಡುವಂಥ ಆ ವಿದ್ಯಾಪ್ರದಾನ ಕಾರ್ಯದಲ್ಲಿ ತಾಯಿಯ ಪರಿಪೂರ್ಣವಾದಂಥ ಅನುಗ್ರಹ ಸಿದ್ಧಿ, ಕಲಾಮಾತೆಯ ಪರಿಪೂರ್ಣವಾದಂಥ ಅನುಗ್ರಹ ಪ್ರಾಪ್ತಿಯಾಗುವುದರೊಂದಿಗೆ ಅತ್ಯಂತ ಯಶಸ್ವಿಯಾಗಿ ಒಳ್ಳೆ ರೀತಿಯಲ್ಲಿ ಆ ಮಕ್ಕಳಿಗೆ ವಿದ್ಯಾಪ್ರದಾನ ಮಾಡುವಂಥ ಸೌಭಾಗ್ಯವನ್ನು ಕರುಣಿಸಿಕೊಡಬೇಕು. ನಿಮ್ಮ ಮಗುವಿಗೂ ಒಳ್ಳೆ ರೀತಿಯಲ್ಲಿ ಆರೋಗ್ಯವನ್ನು, ಒಳ್ಳೆ ಜ್ಞಾನಶಕ್ತಿಯನ್ನು, ಮೇಧಾಶಕ್ತಿಯನ್ನು, ಹಾಗೆ ಉಜ್ವಲವಾದಂಥ ಭವಿಷ್ಯವನ್ನು ಅನುಗ್ರಹಿಸಿ ಯಾವ ರೀತಿಯಾಗಿ ಆ ಮಗುವನ್ನು ಮುನ್ನಡೆಸಬೇಕು ಹೇಳುವಂಥ ನಿಮ್ಮ ಸಂಕಲ್ಪವಿದೆಯೋ ಅದನ್ನು ಸತ್ಯವಾಗಿ ನೆರವೇರಿಸುವುದರೊಂದಿಗೆ, ಹಾಗೆ ವಿಶೇಷವಾಗಿ ಇವತ್ತಿನ ದಿವಸ ಈ ಅಮ್ಮನ ಸನ್ನಿಧಾನದಲ್ಲಿ ಬಂದು ಸೇರಿದಂಥ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೂ ದೇವರು ಒಳ್ಳೆ ರೀತಿಯಲ್ಲಿ ಆಯುರಾರೋಗ್ಯ ಸೌಖ್ಯ ದೇವರು ಕೊಟ್ಟು ಒಳ್ಳೆ ಜ್ಞಾನಶಕ್ತಿಯನ್ನು ಮೇಧಾಶಕ್ತಿಯನ್ನು ಅನುಗ್ರಹಿಸಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಕಲಿಯುವಂಥ ವಿದ್ಯೆಯಲ್ಲಿ ಸಿದ್ಧಿಯನ್ನ ದೇವರು ಅನುಗ್ರಹಿಸಿ ಉಜ್ವಲವಾದಂಥ ಭವಿಷ್ಯವನ್ನ ದೇವರು ಅನುಗ್ರಹಿಸಿ ಅವರ ತಾಯಂದಿರ ಹೆತ್ತವರ ಏನು ಸಂಕಲ್ಪ ಇದೆ, ನಮ್ಮ ಮಕ್ಕಳನ್ನ ಯಾವ ರೀತಿ ಮುನ್ನಡೆಯಬೇಕು, ಯಾವ ರೀತಿ ನಮ್ಮ ಮಕ್ಕಳನ್ನ ಕಾಣಬೇಕು ಹೇಳುವಂತ ಅವರ ಸಂಕಲ್ಪ ಇದೆ, ಅದನ್ನು ಸತ್ಯವಾಗಿ ಮಹಾಗಣಪತಿ ದೇವರು, ಆ ಕಲಾಮಾತೆಯು, ಅದೇ ರೀತಿಯಾಗಿ ಆ ಮಹಾಲಕ್ಷ್ಮಿಯು ಅನುಗ್ರಹಿಸಿ ಮಕ್ಕಳಿಗೆ ಉಜ್ವಲವಂತ ಭಕ್ತಿ ಜ್ಞಾನ ಭವಿಷ್ಯವನ್ನು ದೇವರು ಕರುಣಿಸುವುದರೊಂದಿಗೆ ದೇವರಲ್ಲಿ ಭಕ್ತಿಯನ್ನು ಜ್ಞಾನವನ್ನು ಅನುಗ್ರಹಿಸಿ ಸುಸಂಸ್ಕೃತರಾಗಿ ಒಳ್ಳೆ ರೀತಿಯಲ್ಲಿ ಬಾಳಿ ಬೆಳಗುವಂತ ಯೋಗ ಭಾಗ್ಯವನ್ನ ನಮ್ಮ ಭಾರತ ಮಾತೆಯ ಆದರ್ಶ ಮಕ್ಕಳಾಗಿ ಆ ಮಕ್ಕಳನ್ನು ಮುನ್ನಡೆಸುವಂತ ಯೋಗ ಭಾಗ್ಯವನ್ನ ಅವರಿಗೆಲ್ಲರಿಗೂ ದೇವರು ಅನುಗ್ರಹಿಸಲಿ. ಎಲ್ಲರ ದುಃಖ ಶೋಕಾದಿ ಶಮನಗಳನ್ನು ದೇವರು ಪರಿಹಾರ ಮಾಡಲಿ. ಎಲ್ಲರಿಗೂ ಧನಧಾನ್ಯ ಸಮೃದ್ಧಿಯನ್ನು ದೇವರು ಅನುಗ್ರಹಿಸಲಿ. ಸಕಲ ಸೌಭಾಗ್ಯಗಳನ್ನು ಕರುಣಿಸಲಿ. ಒಳ್ಳೆಯ ಮಕ್ಕಳನ್ನ ನಮಗೆ ಕೌರವರಾಗಿ ದೂರ ಒಂದು ಮಕ್ಕಳದ್ದೇನೋ ಪ್ರಯೋಜನ ಇಲ್ಲ. ದೇವರು ನಮಗೆ ಒಳ್ಳೆ ರೀತಿಯಲ್ಲಿ ಧ್ರುವನಂತಿರುವ ಪ್ರಹ್ಲಾದರಂತಿರುವ ಮಕ್ಕಳನ್ನ ದೇವರು ಅನುಗ್ರಹಿಸಿ ನಮ್ಮೆಲ್ಲರ ಮನೆಗಳು ನನ್ನ ಗೋಕುಲಂತೆ ಬೆಳಗುವಂತ ಭಾಗ್ಯವನ್ನು ಅನುಗ್ರಹಿಸುವುದರೊಂದಿಗೆ ಶ್ರೇಯಸ್ಸನ್ನು ದೇವರು ಕರುಣಿಸಿ ಸಕಲ ಕಾರ್ಯಗಳಲ್ಲಿಯೂ ಶ್ರೀದೇವರ ಅನುಗ್ರಹ ಸದಾಕಾಲ ನಿಮಗೆ ಶ್ರೀರಕ್ಷೆಯಾಗಿದ್ದುಕೊಂಡು ವಿಶೇಷವಾದಂಥ ಯಶಸ್ಸಿನೊಂದಿಗೆ ಸತ್ಕೀರ್ತಿಯೊಂದಿಗೆ ಸತ್ಕೀರ್ತಿವಂತರಾಗಿ ಬಾಳಿ ಬೆಳಗುವಂಥ ಯಶೋವಂತರಾಗಿ ಕೀರ್ತಿವಂತರಾಗಿ ಬಾಳಿ ಬೆಳಗುವಂಥ ಎಲ್ಲ ಸೌಭಾಗ್ಯಗಳನ್ನು ದೇವರು ಅನುಗ್ರಹಿಸಿ ಮುಂದಕ್ಕೂ ಕೂಡ ಒಳ್ಳೆ ರೀತಿಯಲ್ಲಿ ಆ ಭಗವಂತನ ಸೇವೆ ಮಾಡುವಂಥ ಎಲ್ಲ ಯೋಗ ಭಾಗ್ಯವನ್ನು, ಅದಕ್ಕೆ ಬೇಕಾದಂಥ ಆರೋಗ್ಯವನ್ನು, ಸಂಪತ್ತನ್ನು, ಸಮೃದ್ಧಿಯನ್ನು, ಶಾಂತಿಯನ್ನು, ಭಕ್ತಿಯನ್ನು, ಸಕಲ ಸೌಭಾಗ್ಯಗಳನ್ನು ಆರಾಧನೆ ಮಾಡಿದಂಥ ಮಹಾಗಣಪತಿ ದೇವರು, ಮಹಾಲಕ್ಷ್ಮಿಯಮ್ಮ, ಹಾಗೆ ನೀವು ನಂಬಿರುವಂಥ ಎಲ್ಲ ಸತ್ಯಗಳು ಈ ಗ್ರಾಮದ ಸತ್ಯಗಳು ಅನುಗ್ರಹ ಮಾಡಿಕೊಡಬೇಕು ಎಂಬುದಾಗಿ ನಾವೆಲ್ಲ ಒಂದೇ ಮನಸ್ಸಿನಲ್ಲಿ ಆ ಮಹಾತಾಯಿಯ ದಿವ್ಯ ಚರಣಾರವಿಂದಗಳಲ್ಲಿ ಶಿರಭಾಗಿ ಭಕ್ತಿಯಿಂದ ಮಾಡುವಂಥ ಪ್ರಾರ್ಥನೆ. ಯಾಸಾ ಪದ್ಮಾಸನಸ್ಥಾ ವಿಪುಲ ಕಟಿತಟಿ ಪದ್ಮಪತ್ರಾಯತಾಕ್ಷಿ ಗಂಭೀರಾವರ್ತನಾಭಿಸ್ತನವರನಮಿತಾ ಶುಭ್ರವಸ್ತ್ರೋತ್ತರೀಯ ಲಕ್ಷ್ಮೀರ್ದಿವ್ಯೈ ಗಜೇಂದ್ರೈ ಮಣಿಗಣಖಚಿತೈ ಸ್ನಾಪಿತಾ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತ ಮಮ ವಸತ ಗೃಹೇ ಸರ್ವಮಾಂಗಲ್ಯಯುಕ್ತ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ಮಾತರ್ನಮಾಮಿ ಕಮಲೇ ಕಮಲಾಯತಾಕ್ಷಿ ಶ್ರೀವಿಷ್ಣುಹೃತ್ಕಮಲವಾಸಿನಿ ವಿಶ್ವಮಾತಾ ಕ್ಷೀರೋದಧಿ ಕಮಲಕೋಮಲಗರ್ಭಗೌರಿ ಲಕ್ಷ್ಮೀ ಪ್ರಸೀದ ಸತತಂ ನಮತಾಂ ಶರಣ್ಯೇ. ಎಲ್ಲರೂ ಹೇಳಬೇಕು ನಾನು ಹೇಳಿದಾಗೆ.